Guys, ನಮ್ ರಾಜು ಹೊಸ ಕಾರ್ ತಕೊಂಡಾನೆ ಗೈಸ್. ಚೆನ್ನಾಗಿ ಸೆಲೆಕ್ಟ್ ಮಾಡ್ದಾನೆ ಕೇಕ್ ಅವ. ಹುಡುಗಿರ್ ಕರ್ಕೊಂಡು ಫ್ಲಾಟ್ ಮುಂದು ಕಾರು, ಆಟೋ, ಕಾರು, ದೊಡ್ಡ ಆಟೋ. ಆ ಎಲ್ ಮಾಡಿದ್ದಾರೆ ಮರೆ ದುಡ್ಡೆಲ್ಲನೂ? Power star.
ಅವ್ರ ಕೈ ಸೇರಲ್ಲಿ ಬಿಡಪ್ಪ.
ಚೆನ್ನಾಗಿ ಕಾಣ್ದಲ್ಲ ರೀ.
ನಾಳೆ ನೈಟ್ ಹೋಗಕ್ಕೆ.
ಇದೇ ಆಯ್ತು ಯಾವಾಗ.
ಗೈಸ್, ನಮ್ ರಾಜು ಹೊಸ ಕಾರ್ ತಕೊಂಡಾನೆ ಗೈಸ್. ಅದಕ್ಕೆ ಪಾರ್ಟಿ ಕೊಡ್ಸಕ್ಕೆ ಆಟೋದಲ್ಲಿ ಕರ್ಕೊಯ್ತಾನೆ ಗೈಸ್. ನೋಡಿ, ಕಾರ್ನ ಇಲ್ಲಿ ನಿಲ್ಸ್ಬಿಟ್ಟು, ಕಾರ್ಗೆ ಡೀಸೆಲ್ ಖಾಲಿ ಇತ್ತು ಅಂದ್ಬಿಟ್ಟು ಆಟೋದಲ್ಲಿ ಕರ್ಕೊಯ್ತಾನೆ ಪಾರ್ಟಿ ಕೊಡ್ಸಕ್ಕೆ ಗೈಸ್. ಅಲ್ವಾ ರಾಜಾ? ಗೈಸ್, ಇವಂದೇ ಬರ್ಡೇ ಇವತ್ತು.
ಪೈನಾಪಲ್ ಹುಳಿ ಬತ್ತು.
ಚೆನ್ನಾಗಿ ಸೆಲೆಕ್ಟ್ ಮಾಡ್ದಾನೆ ಕೇಕ್ ಅವ. ಸೊ ಗೈಸ್, ಇವಾಗ ಬಂದಿದ್ದೀವಿ. ನಮ್ಮಣ್ಣ ಸುಮ್ ಸುತ್ತಾಡ್ತಾನೆ ಸುಮ್ಮನೆ ಎಲ್ಲ ಕಡೆ. ಕಾಣೋದಲ್ಲ ಅಲ್ಲಿ. ಮೊದ್ಲು ಇಲ್ಲೇ ಇತ್ತು, ಈಗ ಮೇಲೆ ಶಿಫ್ಟ್ ಮಾಡ್ರ.
ಚೆನ್ನಾಗಿದ್ದಾರಪ್ಪ ಮೇಲ.
ಫೋಟೋ ಶೂಟ್ ಇಲ್ಲೇ ಮೊದ್ಲಿದ್ದದು, ಈಗ ಇನ್ನೊಂದು ಫ್ಲೋರ್ ಮಾಡ್ಬಿಡ್ರ. ಯಾವ್ದು ಇನ್ಸ್ಟಾಗ್ರಾಮ್ ಆಯ್ತಾ? Planet Cafe. Birthday boy. So guys, ಯಾರೋ ಮೇಲೆ ಸೆಲೆಬ್ರೇಷನ್ ಮಾಡ್ತಾವ್ರೆ.
ಅಲ್ಲ, ಇನ್ನೇನಾರು ಇದನ್ನಾಕ ಬಂದ್ಬಿಟ್ರೆ ಪಕ್ಕ.
ಅವ ಇವನು ಅದೇ ಅನ್ಕೊಂಡು ಮಾತಾಡ್ತಿರೋದಲ್ಲಿ, ಇದು ಅದು ಇದು ಅನ್ಕೊಂಡು. ಆನಂದ್ ಎಷ್ಟು ಹಂಗೆ ಹೊಡೋ ಗಡ್ಡೆ ಬರೀ ಗಡ್ಡ ಮಾತ್ರ ಹುಡುಗ ಬರೀ.
ಅದೇ ಬಿಡು ಅಂತ ಹೇಳ್ತಾರೆ ನಿಮ್ಗೆ.
ಅದೇ ಫೋನ್ ಮಾಡ್ತಾನೆ.
ಗೈಸ್, ನಮ್ ರಾಜು ಕಾರ್ ತಗೊಂಡ್ರೆ ಪಾರ್ಟಿ ಕೊಡ್ಸಕ್ ಕರ್ಕೊಂಡ್ ಬಂದಾನೆ ಗೈಸ್. ಸಾವ್ಕಾರರು, ಆಟೋ, ಕಾರು, ದೊಡ್ಡ ಆಟೋ. ಆ ಎಲ್ ಮಾಡಿದ್ದಾರೆ ಮರೆ ದುಡ್ಡೆಲ್ಲನೂ?
ಚಿಕನ್ ಪಿಜ್ಜಾ ಬರ್ಗರ್ ಇದೆ, ಚಿಕನ್ ಬರ್ಗರ್.
ಗೈಸ್, ಇವಾಗ ಮೇಲೆಲ್ಲ ಸೆಲೆಬ್ರೇಷನ್ ನಡೀತದೆ ಯಾರ್ದು, ಅದಕ್ಕೆ ವೇಟಿಂಗ್. ನೆಕ್ಸ್ಟ್ ನಮ್ದು.
ಎಷ್ಟು ಪೀಸ್ ಹಾಕಿವಲ್ಲ?
ಹಂಗ್ ಮನ್ಕಿರತ್ತೆ ಯಾವ್ದ್ರ ಸಾಂಗ್ ಕುಣಿಸ್ಬೇಕಲ್ಲ ನಾನು. ನಮ್ ರಾಜ್ ನಂಗೆ ಹೊಟ್ಟೆ ಸಿಗ್ತಾ ಇಲ್ಲ ಯಾವ ಕಂಟೆಂಟ್ಗೂ ಬಿ.
ಬಾ.
ಹಾ, ಅವ್ನ ಹೊಟ್ಟೆ ತೋರಿಸ್ಬೇಕಾದ್ರೆ ಕಂಟೆಂಟ್ ಇಟ್ಕೊಂಡು ಅವನ್ನ. ಗೈಸ್, ಇವಾಗ ನಮ್ದೇ ಸೆಲೆಬ್ರೇಷನ್. ಅವ್ರ ಯಾರು ಯಾರಿಲ್ವಾ? ಅಯ್ಯೋ, ಮಸ್ತ್ ಆಗದವಲ್ಲ ಅಲ್ವಾ? ಮಸ್ತ್ ಚೆನ್ನಾಗದಲ್ವಾ? ಹುಡುಗಿರ್ ಕರ್ಕೊಂಡು ಫ್ಲಾಟ್ ಮುಂದೆ ರಜಾ ಹೋಗಿ ಹೋಗಿ ನೀನು. ಗೈಸ್, ನಾವು ಏನಂತ ಬರ್ತಿದ್ದಾರೆ ಇವರು? ಶಿವು.
ಸಾವಿರ ಬಂದ ಸಾವಿರ. ಅವ್ನ ಬರ್ಡೇ ದಿನ ನೋಡಿದೆ ಅವ್ನ ಬಟ್ಟೆನ ಅವ್ರ ಅಪ್ಪನ ಪ್ಯಾಂಟಿಗೆ ಹೋಗ್ಬಿಟ್ರೆ.
ಏಯ್, ಪೈಪ್ ಏನಿಲ್ಲ. ಇನ್ನೊಂದು ಸಿಂಪಲ್ ಆಗಿ.
ಗೈಸ್, ನಮ್ಮ ಬಾಸ್ ಪವರ್ ಸ್ಟಾರ್ ಎಂತ
ಬಾಸು ವಿಡಿಯೋ.
ಗೈಸ್, ಆದ್ರೂ ಕೆಫೆ ಮಾತ್ರ ಮಸ್ತ್ ಅದ ನೋಡಿ. ಅವ್ನು ನೋಡ್ರಿ, ಯಾವ ಸಾಂಗ್ ಒಂದ್ ಸಾಂಗ್ ಹಾಕ್ಸಿರ್ತಾನೆ ಕೆಳಗ. ಗೈಸ್, ಯಾವ್ದೋ ಇಂಗ್ಲೀಷ್ ಸಾಂಗ್ ಬರ್ತಿತ್ತು, ಹೋಗ್ಬಿಟ್ಟು ಕನ್ನಡ ಸಾಂಗ್ ಹಾಕ್ಸ್ಕೊಂಡ್ಬಿಟ್ಟು ಹಾಕ್ಸ್ಬಿಟ್ಟು ಬರ್ತಾನೆ ನಮ್ಮ ಬಾಜು. ಅದಾವ.
ಇದು ನೋಡ, ಸಡನ್ ಕೇಕ್ ಬಂತ.
ಏ ರಾಜು, ನಿಂಗ್ ಮಾಡ್ಸ್ಲಾ?
ಬಂದ ಬಂದ ಬಂದ. ಒಂದೊಂದಲ್ಲ ನೀವು, ಒಂದೊಂದಲ್ಲ.
ರಾಜು, ಕೈಸ್ಲ ರಾಜು, ರಾಜು ಕೈಸಿಗ.
ಯಾರ? ನಾನೆಲ್ಲ ಈ ಕಡೆ ಬಂದೆ.
ಖಾಲಿ ಮಾಡಕ್ಕೆ, ಖಾಲಿ ಮಾಡ್ಕೊಂಡ. ವಾ, ಅಕ್ಕಿ ಬರ್ಲಿಲ್ಲ.
ಗೈಸ್, ಇವಂದೇ ಬಡಿ ಇವತ್ತು ಎಷ್ಟು ಮಾಡ್ಬಿಡಿ. ಗೈಸ್, ನಮ್ ರಾಜು ಕಾರ್ ತಗೊಂಡಿರೋ ಖುಷಿ ಕೇಕ್ ಕಟ್ ಮಾಡಿಸ್ತೀವಿ. ಗೈಸ್, ಪಾರ್ಟಿ ಕೊಡಿಸ್ತಾ ಇರ್ಬೇಕು ನಿಂಗೆ, ಮಾಡ್ತೀನಿ ನಿಂಗ. ಖುಷಿ ನೋಡಿ ಗೈಸ್, ಕಾರ್ ತಗೊಂಡಿರೋದಕ್ಕೆ ಜಾಯ್ನ್ ಆಗ್ಬಿಡು ಅದಕ್ಕೆ ನೀನೇ.
ವಾ,
ಇರಿ ಗೈಸ್, ಕಟ್ ಮಾಡ್ಬಿಟ್ಟು ಸಿಗ್ತೀನಿ. ನೋಡ್ತಿ ಮೋಟ್ಲಿ ಯಾಕ ಟೈಟ್ ಆಗತ್ರ ಅಂತ.
ಕೊಡೋ ಯಾಕ?
ಗೈಸ್, ಆಕ್ಚುಲಿ ಬಂದ್ಬಿಟ್ಟು ಬರ್ಡೇ ಬಾಯ್.
Happy birthday to you, happy birthday.
ಯಾರು ತಗೊಳ್ಳೋ ರಾಜು ಪವರ್ ಆಗಲ್ಲ ತಗೊಂಡಿರೋದು. I chocolate cake ಅದು ಮೊಟ್ಟ ಮೊಟ್ಟ ಹಾಕಿರ್ತಾನೆ. ಹಾ.
ತಿನ್ಬಿಟ್ಟ ನೋಡು. ಅದರಲ್ಲಿ.
ಯಾಕೆ ಇವತ್ತು ಹಿಂಗ್ ಕುಣಿದಾಡ್ತಿದ್ದಾನೆ ರಾಜು? Guys, photographer Mustafa. Action ಟಡನ್ ಟನ್.
ತಿನ್ಸಕ್ಕಿಲ್ಲ ಹಂಗೆ ಫೋಟೋ.
ಇಲ್ಲಿ ನೋಡು, ಉಲ್ಟಾ ಪಲ್ಟಾ ಐತೆ. ಇವ್ನು ಹಿಡಿದು ಇವ್ನು ನೋಡ್ಲೆ, ಅದಕ್ಕೋಸ್ಕರ ಮಾಡ್ತಿಲ್ಲ ನೋಡಿ ಈಗ. ಅದು ಸೆಲೆಬ್ರಿಟಿ ನೋಡಿ. Guys, ಕೇಕ್ ಎಲ್ಲ ಕಟ್ ಮಾಡಿ ಬಂದ್ವಿ.
ಫೋಟೋ ಹೊಡೆದಿಲ್ವಲ್ಲ ಯಾಕೆ ರಾಜು?
ಕಳ್ಸಿರ್ತಾನೆ ಅದ್ನ ಈಗ ಆಲ್ರೆಡಿ.
ಇರೋ ಮರ, ಟೊಮೆಟೊ ಸಾಸ್ ಹಾಕ್ತಾನೋ.
ಪ್ಯಾಕೆಟ್ ಕೊಡ್ತಾನವ.
ಅದೇ ಹಾಕೋ ತಿನ್ನ ಇರೋ, ಚೆನ್ನಾಗಿರುತ್ತಾ?
ಇನ್ನು ಏನೋ ನೀನು ಪ್ಯಾಕೆಟ್ ಕೊಡ್ತಾರ ಪ್ಯಾಕೆಟ್ ಕೊಡ್ತಾರ ಅನ್ಕೊಂಡು.
ಪ್ಯಾಕೆಟ್ ಕೊಟ್ರಂತ ಏನ್ ಪ್ಯಾಕೆಟ್ ಕೊಡ್ತಾರೆ, ಬರ್ತಾ ಇರ್ಕೋಗ ಇರೋ.
ಗೈಸ್, ಇವಾಗ ಕೇಕ್ ಎಲ್ಲ ಕಟ್ ಮಾಡ್ಕೊ ಬಂದು ಪಿಜ್ಜಾ ಆರ್ಡರ್ ಮಾಡ್ಕೊಂಡು ಇವಾಗ ಒಯ್ದಕ್ಕ. ಅಯ್ಯೋ, ತಗಪ್ಪ ಪ್ಯಾಕೆಟು.
ಮೊಟ್ಟೆ ಹಾಕಣ, ಮೊಟ್ಟೆ ಹಾಕ್ತಾರೆ ಕಣದು.
ಗೈಸ್, ಬರ್ಡೇ ಬೇಗ ನಾ ಕೇಕೆ ತಿನ್ಸಿಲ್ಲ, ಕೇಕೆ ತಿಂದಿಲ್ಲ ಇವನು.
ವಿಡಿಯೋ ಮಾಡ್ಬಿಡು.
ಏಯ್ ಹಾಕಮರ, ನಿನ್ ಕೈಗೆ ಹಿಡ್ಕ ಅಂತ ಕೊಟ್ನ.
ಅಲ್ಲ, ವಿಡಿಯೋ ಮಾಡಿದ್ರೆ ಏನ್ ಸಿಗ್ತದ? ಯಾಕೆ ಹುಡುಗಿರು ಮೆಸೇಜ್ ಮಾಡ್ತಾರಂತ ನಿಮ್ಗೆಲ್ಲರಿಗೂ?
ಸಸಾಜ್ ಬಿಡ.
ಯಾಕೆ ಗಂಟೆ ತುಡು?
ಹೊಟ್ಟೆ ಹೊಟ್ಟೆ ಉರಿಸ್ತಾನೆ ಗೈಸ್ ಇವನು.
ಸಾಕು ಉಳಿಗೋತ್.
ಹೊಟ್ಟೆ ಆಲ್ರೆಡಿ ಎಷ್ಟು ಖಾಲಿ, ಮೂರು ಖಾಲಿ ಆಗ್ಬಿಟ್ವಾ?
ಏಳು.
ನುಂಗನಪ್ಪ.
ಆ
ಏಯ್, ಇದೇ ಫಸ್ಟ್ ತಗೊಂಡಿರೋದು.
ನುಂಗ್ತಾನ.
ಕಿರಿಗ ಅಷ್ಟು ತಿನ್ಕೋ ಸಿಗ್ತೀನಿ.
ಅಯ್ಯೋ, ಇದು ಎರಡು ಎಲ್ಲ ಟಿಶ್ಯೂ ಪೇಪರ್ ಹಿಂಗೆ ಆಡ್ತಲ್ಲ ಗುರು.
ಅಲ್ಲಿ ನೋಡು.
ಕರ್ನಾಟಕದಲ್ಲಿ ನೀರ್ಗ ಏನಕ್ಕೆ ಜಗಳ ಆಡ್ತಾರ, ಇವ್ ಇಲ್ಲಿ ಬಂದ್ಬಿಟ್ಟು ಟಿಶ್ಯೂ ಪೇಪರ್
ಟಿಶ್ಯೂ ಪೇಪರ್ ಹಿಂಗೆ ಆಡಿಸ್ತಾನ ಅಲ್ಲಿ.
ಅಲ್ಲಿ ಎಷ್ಟ? ಒಂದು, ಎರಡು, ಮೂರು.
ಬಾ ಆಯ್ತು, ಒಂದು ಉಡ್ಡಿಗೆ ಒರ್ಸ್ಕೊತೀನಿ ಬಾ ಬಕ್ಕ.
ತಿಂದಿರೋದು ಒಂದು ಅದು ಎಷ್ಟದು ಸ್ಮಾಲ್ ಪಿಜ್ಜಾ, ಅದಕ್ಕೆ ಹಿಂಗ್ ಕಿತ್ತಾಡ್ದವಿ.
150 ರೂಪಾಯಿ ಪಿಜ್ಜಾ, ಅದಕ್ಕೆ 40 ಸತಿ ಕೈ ಒರ್ಸ್ಕೊಳ್ಳೋದು ನೀನಿಯ.
ಯಾರ? ನಾನ? ಅವ್ರ ಕೈ ಸೇರಲ್ಲಿ ಬಿಡಪ್ಪ.
ಥೂ, ಯಾರ ಎಣ್ಣೆ ಎಣ್ಣೆ ಕ್ಲದಂಗೆ ಹೇಳ್ತಾರ
ಇದ್ಯಾಕಪ್ಪ ಅಲ್ಲಿ ಕೇಕ್ ತಿನ್ನಲ್ಲ ಅಂತ ಹುಡುಗ ಬಾರಿ ಬೇಜಾರ್
ಒಂದೊಂದಲ್ಲ.
ಹೆಂಗದ ಇದು?
ಮರ್ಯಾವ.
ಎಗ್ರಸ್.
ಬಾ ಬರವಟ್.
ಬ್ರೇಕ್ ತಿನ್ನಲ್ಲ ಅಂತಲ್ಲ, ಅವ್ರಿಗೆ ಮೆಸೇಜ್ ಮಾಡಿಲ್ಲ ಅಂತ ಅವ.
ಗೈಸ್, ನಮ್ಮ ನಂಜನಗೂಡು ಸಿಟಿ
ಇದೆಲ್ಲ ಸಿಟಿ, ಇದು ಔಟರ್ ರಿಂಗ್ ರೋಡ್, ಇದು
ಗ್ಲಾಸ್. ಏನಂದ್ರೆ ಇದನ್ನೆಲ್ಲ ಸಿಟಿ ತಾನೆ ಏನದು?
ರಿಂಗ್ ರೋಡ್, ಇದು ಔಟರ್ ರಿಂಗ್ ರೋಡ್ ಇದು.
ರಾಜು, ನಿಮ್ಮ ಮನೆ ದೇವ್ರು ಇಲ್ಲಿ ಅದ ಪಕ್ಕದಲ್ಲಿರೋದು ಕೆಳಗ.
ಹೆಂಗದ? ಗೊಬ್ಬರ
ಏನಂತ ಗೊತ್ತಿಲ್ಲಡ ಮನೆ ಸಿದ್ದಪ್ಪಾಜಿ.
ಹಾ, ಗೊತ್ತಿಲ್ವಾ? MRP ಅಂತಿರುತ್ತ.
MRP ಕೊಡ್ತೀವಿ.
ನಡ್ರಿ ಮತ್ತ.
ನಡ್ರಿ ಹೋಗಿ, ಇನ್ನೇನ್ ಮಾಡ.
ಇದಿಲ್ಲ.
ಸೋಮವಾರ ಇವತ್ತಿನ
ಅಲ್ಲಿಗೋಗ, ಅಲ್ಲಿ ಹೊಂಟ ನೋಡಿ, ಹೊಂಟ ಅಲ್ಲಿ ಬೇಡವಾ?
ಗೈಸ್, ಇಲ್ಲಿ ನೋಡ್ತಾ ಇದೀವಿ ಇವಾಗ. ಇಷ್ಟೇ ಸೆಲೆಬ್ರೇಷನ್ ಮುಗೀತು. ಕೆಳಗಡೆ ಹೋಗಿ ಎಲ್ಲಿ ಹೋಗ್ತೀವಿ ಅಂತ ಸಿಗ್ತೇನೆ ರೀ. I mirror ಎಲ್ಲ ಐತೆ, ಹೆಂಗ್ ಕಾಣ ನೋಡ್ಬೇಕು ನಾ. ಮಿರರಲ್ಲಿ ಲಾಗ್ ಮಾಡ್ಬೇಕಾರೆ ಹೆಂಗ್ ಕಾಣ್ತೀನಿ? ಚೆನ್ನಾಗಿ ಕಾಣ್ತಿಲ್ಲ ರೀ. ಮಿರರ್ ನೋಡಿದ್ರೆ ಒಂಥರ ಐತದೆ.
Guys, ಇವಾಗ ಸೆಲೆಬ್ರೇಷನ್ ಎಲ್ಲ ಮುಗಿಸ್ಕೊಂಡು ಕೇಕ್ ಯಾರು ತಿಳಿದೆ ಪಾರ್ಸಲ್ ಮಾಡಿಸ್ಕೊಂಡು ಹೋಗ್ತಿದೀವಿ. ನಮ್ ರಾಜಿಗೆ ಎಲ್ಲರೂ ಕಾಟ ಕೊಡ್ತಿದ್ರಂತೆ ಗೈಸ್, ಫೋನ್ ಮಾಡಿ ಫೋನ್ ಮಾಡಿ. ಅಯ್ ನಾ ಹೇಳಲಿಲ್ಲ ಗೈಸ್, ಕಂಗ್ರ್ಯಾಚುಲೇಷನ್ ಗೈಸ್. ನನ್ನ ಇನ್ಸ್ಟಾಗ್ರಾಮ್ ಸ್ಟೋರಿ ನೋಡಿದ್ರೆ ಗೊತ್ತಿದ್ದ ನಿಮ್ಗೆ. ಇನ್ನು ಯಾರು ವಿಶ್ ಮಾಡಿಲ್ಲ, ಇಲ್ಲ ವಿಶ್ ಮಾಡ್ಬಿಡಿ. ಅಯ್ ನೋಡ್ಕತ್ತಾಗಿ ಡೀಸೆಲ್ ಏನಿದು, ಡೀಸೆಲ್ ಇದು?
ಏನ
ಅಯ್ ಬಾಯ್ ತಗ ಚಳಿ ಹೊಡಿತೀನಿ.
ಇಲ್ಲ,
ಏನ್ ಬೇಕಣ್ಣ ನಂಗೆ?
ಅಯ್ ಈಗ ಎಲ್ಲಿಗೆ ಹೋಗೋದೀಗ
ಇಲ್ಲಿ ಊಟ ಮಾಡ್ಕೊಂಡು
ಗೈಸ್? ಇವಾಗ ಆಟೋದಲ್ಲಿ ಎಲ್ಲಿಗ?
ಇದ್ರ
ಯಪ್ಪ, ಇವ್ ಚಳಿ ಹೊಡಿತ ಗೈಸ್ ಸೈಡಲ್ಲಿ ಕುಂತ್ಕೊಬಿಟ್ಟು.
ಯಾವ್ದೋ ಒಂದು ಅಂಗಡಿ ಇತ್ತಂತಲ್ಲ, ಯಾವ್ದೋ ಬಾಡೆ ಕೊಡ್ತೀನಿ ಕೊಡ್ತೀನಿ 5 ಕೊಡ್ತೀನಿ ಅವನಿಗೆ.
ಗೈಸ್, ನಮ್ ರಾಜದು ಎಲ್ರು ಇವನ್ಗೂ ಫೋನ್ ಮಾಡ್ಕೊಂಡಿನಿ.
ನಂಗೆ ಫೋನ್ ಮಾಡಿಲ್ಲ ಯಾರು.
ಅವ್ರನ್ನ ಕಾಸು ಮಾಡಿರೋದು.
ಹಾಸ್ಪಿಟಲ್ ಬಿಡು,
ಅಯ್ಯೋ ಏ ರಾಜು,
ಹಾಸ್ಪಿಟಲ್ ಬಿಡು. ಎಲ್ಲ ಹೆಂಗ ತಗೊಂಡೆ ನಾನೇ ಹೊಸದ 2 ಲಕ್ಷ ಆಯ್ತು.
ಏನಂತ ಇಲ್ವಾ?
ಇಲ್ಲ,
ಎಷ್ಟು ಅಂಗಡಿ ಸುತ್ತದು ಒಂದ್ ಟೀ ಶರ್ಟ್ಗೆ ಗೈಸ್, ಎಷ್ಟು ಅಂಗಡಿ ಸುತ್ತ ಅನ್ನೋದ ನೆಂಜಗೂಡಲ್ಲಿ ಒಂದ್ ಕರ್ಕೊಂಡು.
4. ಅದರ ಹಿಂಗ್ ಕೈ ಕೇಕ್ ಕಟ್ ಮಾಡಿದ್ರೆ ಇನ್ನು ಹುಡುಗಿ ಕೇಳಿದ್ರೆ ಇನ್ನೆಂತ ಹುಡುಗಿ ಕೇಳ್ದ ನೀವ.
ಅಲ್ಲ, ಒಬ್ಬನ ಹುಡುಗನ ನಾವ್ ಸುಧಾರ್ಸಕೈತಿಲ್ಲ, ಇನ್ ಹುಡುಗಿರ್ ಕರ್ಕೊಂಡ್ರೆ ಏನೋ ಕಥ.
ಈಗ ಏನು ಬೇಡ, ಏನು ಬೇಡ ಅನ್ನೋ ಆಗಿಂದು ಅಲ್ಲ, ಐದನೇ ಅಂಗಡಿ ಇದು, ಐದನೇ ಅಂಗಡಿ ಇದು.
ಒಂದು ಆ ಗಬ್ಬು ಗಿದ್ದು ಒಟ್ಟ ಸಿತಿ ಅಂತಂದ್ರಲ್ಲಿ ಅವ.
ಅಲ್ಲ, ಅನ್ನ ಆಯ್ತು, ಒಂದ್ ಚಪ್ಪಲಿನ ತೆಗಿಸ್ಕೊಟ್ಬಿಡ.
ಅರೆ
ಅಡ ಅಂಡರ್ಬೇಡ ಗತಿ,
ಆಕ್ಚುಲಿ ಏನಂತಂದ್ರೆ ಇವನ್ ಬರ್ಡೇ ಐತಲ್ಲ, ಸೊ ಒಂದು ಶರ್ಟ್ ಏನಾರು ಗಿಫ್ಟ್ ಮಾಡೋ ಅಂತಿದ್ವಿ. ಹುಡ್ಕಾಡಿಸ್ತಾನೆ ಹುಡ್ಕಾಡಿಸ್ತಾನೆ ಅಲ್ಲಿಂದ.
ಅಂಡರ್ಬೇಡ ಗತಿ. ನಡೆ ಅಯ್ಯ ನಡೆ ಊಟಕ್ಕೆ. 300 ರೂಪಾಯಿ ಬಂದ ನೋಡು.
ಗೈಸ್, ಫಸ್ಟ್ ಟೈಮ್ ನಮಗ್ ನಾವೇ ಡೀಸೆಲ್ ಹಾಕತ್ತವಿ ಗೈಸ್. ನೋಡಿ,
1020
ಫಸ್ಟ್ ಟೈಮ್ ನಾವೇ ನಾವು ಡೀಸೆಲ್ ಹಾಕತ್ತವಿ.
ಆಯ್ತಣ್ಣ.
ಏ ಯಾವ ಕಡೆನಾ
ಹಾ ಹೇಳು.
ಇರೇ ಗೈಸ್? ಗೈಸ್, ಪೆಟ್ರೋಲ್ ಬಂಕ್ ಅಣ್ಣ ಪೆಟ್ರೋಲ್ ಹಾಕದ್ ಕಲ್ತ್ಕೊಬಿಡ.
ಕೈ ಕೊಟ್ಟ.